ಸರ್, ಮಾಲೀಕಯ್ಯ ಗುತ್ತೇದಾರ ತಮ್ಮ ನಿಮ್ಮ ನಿನ್ನೆ ಕೂಡ ಭೇಟಿಯಾಗಿದ್ರು, ಪಕ್ಷ ಸೇರ್ಪಡೆ ಆಗ್ತಾರೆ.
ಹೌದು, ಅವರು ನಮ್ಮ ಹಿರಿಯ, ಮೊದಲಿಂದನೂ ಕಾಂಗ್ರೆಸ್ಸಿಗರು, ನನಗೆ ಬಹಳ ಆತ್ಮೀಯರವರು. ಬಂಗಾರಪ್ಪನವರ ಕಾಲದಿಂದ ನಾವೆಲ್ಲ ಜೊತೆಗೆ ಶಾಸಕರಾಗಿ, ಮಂತ್ರಿಯಾಗಿ ಎಲ್ಲ ಕೆಲಸ ಮಾಡಿದ್ವಿ. ಒಂದು ಅವರು ಅನೇಕ ವಿಚಾರಗಳನ್ನ ಚರ್ಚೆ ಮಾಡಿದ್ವಿ. ಇನ್ನು ರಾಜಕೀಯದ ತೀರ್ಮಾನಕ್ಕೆ ಬಂದಿಲ್ಲ. ಒಟ್ಟೊಳಗೆ ನಾವು ಮಾತಾಡಿದ್ದೀವಿ.
ಬಹುತೇಕ ಖಚಿತ ಸರ್ ಕಾಂಗ್ರೆಸ್.
ನಾನು ಹಂಗೆ ಹೇಳಕ್ಕಾಗಲ್ಲ. ಅವರು ಅವ್ರಿಗೆ ಬೇಗ ಭಾಳ ಭಾಳ ಒತ್ತಡ ಇದೆ. ಪಾಪ ಭಾಳ ಅನ್ಯಾಯ ಮಾಡಿದ್ದಾರೆ ಅವ್ರಿಗೆ ಬಿಜೆಪಿಯವರು. ಅವ್ರನ್ನ ನಡೆಸ್ಕೊಂಡಂಥ ರೀತಿನೂ ಸರಿ ಇಲ್ಲ, ಅದೆಲ್ಲ ಕೂಡ ಅರಿವಿದೆ. ನಾನು ರಾಜಕೀಯದಲ್ಲಿ ನಾವೇನು ಮಾತಾಡಿದ್ದೀವಿ ನಾನು ಚರ್ಚೆ ಮಾಡಕ್ಕೆ ಹೋಗೋದಿಲ್ಲ. ಒಟ್ಟು ನಾನು ಇಬ್ಬರು ಆತ್ಮೀಯ ಸ್ನೇಹಿತರು.
ಕುಮಾರಸ್ವಾಮಿ ಅವರು ಹೇಳ್ತಾರೆ ಒಂದು.